Hare Krishna. Shri ಭಗವಾನುವಾಚ ಅಭಯಂ ಸತ್ವ ಸಂಶುದ್ಧಿರ್ಜ್ಞಾನ ಯೋಗವ್ಯ ಸಂಸ್ಥಿತಿ. ಇಲ್ಲಿ ಭಗವಂತ ದೈವೀ ಪ್ರಕೃತಿ, ದೈವೀ ಸ್ವಭಾವ, ಅಸುರಿ ಸ್ವಭಾವ ಎರಡು ಬೇರೆ ಬೇರೆ ಸ್ವಭಾವಗಳನ್ನು ನಮಗೆ ಪರಿಚಯ ಮಾಡಿಕೊಡ್ತಾ ಇದ್ದಾನೆ. ಅಂದರೆ ನಾವು ನಮ್ಮೊಳಗಿರತಕ್ಕಂತಹ ಅಸುರಿ ಸ್ವಭಾವವನ್ನು ನಾಶ ಮಾಡಿಕೊಳ್ಳಿಕ್ಕೆ ಹಾಗೂ ದೈವೀ ಸ್ವಭಾವವನ್ನು ಉತ್ತೇಜಿಸಲಿಕ್ಕೆ, ಉದ್ದೀಪನಗೊಳಿಸಲಿಕ್ಕೆ ಈ ಒಂದು ವಿಚಾರವನ್ನು ಕೃಷ್ಣ ನಮ್ಮ ಮುಂದೆ ಇಡ್ತಾ ಇದ್ದಾನೆ. ಏನದು ದೈವೀ ಸ್ವರೂಪ ಹಾಗೂ ದೈವೀ ಪ್ರಕೃತಿ, ದೈವಿ ಸ್ವಭಾವ ಅಂದರೆ ಅಭಯಂ ಸತ್ವ ಸಂಶುದ್ಧಿ. ಅರ್ಜುನನಿಗೆ ಕೃಷ್ಣ ಹೇಳ್ತಾನೆ, ಇದೆಲ್ಲ ದೈವಿ ಸ್ವಭಾವಗಳು. ಯಾವುದೆಲ್ಲ ದೈವಿ ಸ್ವಭಾವ? ಅಭಯ, ಭಯ ಇಲ್ಲದೆ ಇರತಕ್ಕಂಥದ್ದು, ಸತ್ವ ಸಂಶುದ್ಧಿ, ತನ್ನನ್ನು ತಾನು ಶುದ್ಧಿ ಮಾಡಿಕೊಳ್ತಕ್ಕಂಥದ್ದು, ಆತ್ಮದ ಶುದ್ಧಿ, ಅಸ್ತಿತ್ವದ ಶುದ್ಧಿ, ಜ್ಞಾನ, ಜ್ಞಾನವನ್ನು ಗಳಿಸ್ತಕ್ಕಂಥದ್ದು, ಹಾಗೂ ದಾನ ಮಾಡೋದು, ಆತ್ಮ ಸಂಯಮ, ಇಂದ್ರಿಯಗಳನ್ನು ಸಂಯಮದಲ್ಲಿ ಇಟ್ಕೊಳ್ಳೋದು, ಯಜ್ಞ, ವೇದಾಧ್ಯಯನ, ತಪಸ್ಸು, ಸರಳತೆ, ಅಹಿಂಸೆ, ಹಿಂಸೆಯನ್ನು ಮಾಡದೇ ಇರೋದು, ಸತ್ಯವನ್ನು ಮಾತಾಡೋದು, ಕೋಪ ಮಾಡಿಕೊಳ್ಳದೆ ಇರತಕ್ಕಂಥದ್ದು, ತ್ಯಾಗ, ಸ್ಯಾಕ್ರಿಫೈಸ್, ಶಾಂತಿ, ಪೀಸ್ಫುಲ್ನೆಸ್, ತಪ್ಪು ಹುಡುಕುವುದರಲ್ಲಿ ವಿಮುಖತೆ, ಇನ್ನೊಬ್ಬರ ತಪ್ಪನ್ನು ನೋಡೋದರಲ್ಲಿ ಇಂಟ್ರೆಸ್ಟ್ ಇಲ್ಲದೆ ಇರತಕ್ಕಂಥದ್ದು, ಎಲ್ಲ ಜೀವಿಗಳ ಮೇಲೆ ದಯೆ, ದುರಾಸೆ ಇಲ್ಲದೆ ಇರತಕ್ಕಂಥದ್ದು, ಮೃದು ಸ್ವಭಾವ, ದೃಢ ಸಂಕಲ್ಪ, ತೇಜಸ್ಸು, ಕ್ಷಮೆ, ಸ್ಥೈರ್ಯ, ಶುಚಿತ್ವ, ಆಸೆ, ಯಾವುದೇ ಗೌರವಕ್ಕಾಗಿ ಆಸೆಯನ್ನು ಪಡೆದೇ ಇರುವಂಥದ್ದು. ಈ ಎಲ್ಲ ಸ್ವಭಾವಗಳು ದಿವ್ಯ ಗುಣಗಳು, ದೈವೀ ಸ್ವಭಾವ, ದೇವಸದೃಶವಾಗಿದೆ ಅಂತ ಕೃಷ್ಣ ಇಲ್ಲಿ ಹೇಳ್ತಾನೆ. ಈ ಸ್ವಭಾವಗಳ ಬಗ್ಗೆ ದೈವಿ ಸ್ವಭಾವದ ಹೇಳಿದ ಮೇಲೆ ಕೃಷ್ಣ ಆಸುರಿ ಸ್ವಭಾವವನ್ನು ಇಲ್ಲಿ ತಿಳಿಸ್ಕೊಡ್ತಾನೆ. ಡಂಬೋ ದರ್ಪೋ ಅಭಿಮಾನಶ್ಚ ಕ್ರೋಧ ಪಾರುಷ್ಯಮೇವಚ. ಅಂದರೆ ಹೇ ಪ್ರಾರ್ಥನೆ, ಹೇ ಅರ್ಜುನ, ಯಾರು ಜಂಬದಿಂದ, ದರ್ಪದಿಂದ, ಅಭಿಮಾನದಿಂದ, ಕ್ರೋಧದಿಂದ, ಕ್ರೌರ್ಯದಿಂದ, ಅಜ್ಞಾನದಿಂದ ವರ್ತಿಸ್ತಾರೆ, ಅವರ ಗುಣಗಳನ್ನು ರಾಕ್ಷಸಿ ಗುಣಗಳು ಅಂತ ಕರೀತಾರೆ.
ಯಾರು ದೈವಿ ಗುಣಗಳನ್ನು ಹೊಂತಾನೆ ಅವನು ಮುಕ್ತಿಯನ್ನ ಪಡಿತಾನೆ. ಬಂಧನದ ಎಲ್ಲ ಬಂಧನದಿಂದ ಮುಕ್ತಿಯನ್ನ ಕೊಂಡು ಸಂತೋಷವಾಗಿ ಅಮೃತತ್ಮೇನ ಕಲ್ಪತೆ, ಸಂತೋಷವನ್ನ ಪಡಿತಾನೆ. ಹಾಗೆಯೇ ಯಾರು ಆಸುರಿ ಸ್ವಭಾವವನ್ನ ಗುಣಗಳನ್ನ ಹೊಂದಿದ್ದಾನೆ ಆತ ಈ ಜಗತ್ತಿನಲ್ಲಿ ಬಂಧನಕ್ಕೊಳಗಾಗಿ ಒಳಪಟ್ಟಿರ್ತಾನೆ, ಸತತವಾಗಿ ಕಷ್ಟಗಳನ್ನ ಅನುಭವಿಸ್ತಾನೆ. ಈ ಲೋಕದಲ್ಲಿ ಎರಡು ರೀತಿಯಾದಂತಹ ದೈವಿ ಹಾಗೂ ಆಸುರ ಅನ್ನುವ ಎರಡು ಸ್ವಭಾವಗಳಿದೆ. ಈಗ ಆಸುರ ಸ್ವಭಾವವನ್ನು ಕೃಷ್ಣ ಇನ್ನೂ ಸ್ವಲ್ಪ ವಿವರವಾಗಿ ತಿಳಿಸ್ತಾನೆ. ಆಸುರಿ ಸ್ವಭಾವ ಅಂದ್ರೆ ಏನು? ಆಸುರಿ ಪ್ರಕೃತಿಯವರಿಗೆ ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ಗೊತ್ತಿರೋದಿಲ್ಲ. ಅವರಲ್ಲಿ ಒಳ್ಳೆಯ ನಡತೆ ಇರೋದಿಲ್ಲ, ಶುಚಿತ್ವ ಇರೋದಿಲ್ಲ, ಸತ್ಯ ಅನ್ನೋದಿರೋದಿಲ್ಲ. ಅವರೇನು ಹೇಳ್ತಾರೆ ಅಂದ್ರೆ, ಈ ಜಗತ್ತು ಅಶಾಶ್ವತವಾದದ್ದು, ಇಲ್ಲಿ ಇದಕ್ಕೆ ಯಾವುದೇ ಅಸ್ತಿತ್ವ ಇಲ್ಲ, ದೇವರು ಅನ್ನೋದು ಒಂದು ನಂಬಿಕೆ, ದೇವರು ಅಂತ ಯಾರೂ ಇಲ್ಲ, ಈ ಜಗತ್ತಿನ ಸೃಷ್ಟಿಯಾಗಿರೋದು ಕಾಮದಿಂದ, ಆ ಕಾಮವೇ ಈ ಜಗತ್ತಿನ ಗುರಿ. ಪ್ರತಿಯೊಬ್ಬ ಮನುಷ್ಯನ ಜೀವನದ ಗುರಿ ಕಾಮವನ್ನ ತೃಪ್ತಿಪಡಿಸಿಕೊಳ್ತಕ್ಕಂಥದ್ದು ಅಂತ ಆಸುರಿ ಸ್ವಭಾವದವರು ಹೇಳ್ತಾರೆ. ಇನ್ನೂ ಮುಂದೆ ಹೋಗಿ ಅವರು ಹೇಳ್ತಾರೆ, ಇಡೀ ಪ್ರಪಂಚದಲ್ಲಿ ನಾನೇ ಅತ್ಯಂತ ಸಂತೋಷನಾದವನು, ನಾನು ಇಷ್ಟು ಹಣವನ್ನ ಗಳಿಸಿದ್ದೇನೆ, ಇನ್ನು ನನ್ನ ಪ್ಲಾನ್ಗಳ ಮುಖಾಂತರ ಇನ್ನೂ ಹಣವನ್ನ ಗಳಿಸ್ತೇನೆ, ನನ್ನೆಲ್ಲ ವೈರಿಗಳನ್ನು ನಾನು ಮುಗಿಸ್ತೇನೆ, ನಾನೇ ಅತ್ಯಂತ ಸುಖಿ, ನಾನೇ ಅತ್ಯಂತ ಶ್ರೇಷ್ಠ ಅಂತ ಯೋಚನೆಯನ್ನು ಮಾಡತಕ್ಕಂಥದ್ದು ಆಸುರಿ ಸ್ವಭಾವದವರು. ಹೀಗೆ ಈ ಭ್ರಾಂತಿಯಿಂದ ಅವರು ಈ ಐಹಿಕ ಬಂಧನದಲ್ಲಿ ಒಳಗಾಗಿ ಬೇರೆ ಬೇರೆ ದೇಹವನ್ನು ಪಡಿತಾ ಕಷ್ಟವನ್ನ ಅನುಭವಿಸುತ್ತಾರೆ. ಆದರೆ ಯಾರು ತ್ರಿವಿಧಂ ನರಕಸ್ಯೇದಂ ದ್ವಾರಂ ನಾಶನಮಾತ್ಮನಃ ಕಾಮ ಕ್ರೋಧ ಲೋಭ. ಇಲ್ಲಿ ನರಕಕ್ಕೆ ಮೂರು ಬಾಗಿಲುಗಳಿದಾವಂತೆ. ಆ ಮೂರು ಬಾಗಿಲಿನ ಹೆಸರು ಕಾಮ, ಕ್ರೋಧ, ಲೋಭ. ಕಾಮ, ಕ್ರೋಧ, ಲೋಭಗಳನ್ನ ಆದ್ದರಿಂದ ಯಾರೇ ವಿವೇಕಿಯಾದವನು, ಒಳ್ಳೆಯ ಮನಸ್ಸಿರುವವನು, ಒಳ್ಳೆಯ ಒಂದು ಭವಿಷ್ಯವನ್ನ ಬೇಕು ಅಂತ ಯೋಚನೆ ಮಾಡುವವನು ಈ ಮೂರನ್ನ ಕಾಮ, ಕ್ರೋಧ, ಲೋಭವನ್ನ ತ್ಯಜಿಸಬೇಕು. ಈ ಕಾಮ, ಕ್ರೋಧ, ಲೋಭವನ್ನ ತ್ಯಜಿಸ್ತಿಲ್ಲ ಅಂದ್ರೆ ಆತ ನರಕಲೋಕವನ್ನ ಹೊಂದ್ತಾನೆ.
ಹಾಗಾಗಿ ಏನು ಮಾಡಬೇಕು? ಅದಕ್ಕೋಸ್ಕರ ಶಾಸ್ತ್ರವನ್ನ ಪರಿಪಾಲನೆ ಮಾಡಬೇಕು. ಯಶಾಸ್ತ್ರವಿಧಿ ಮುತ್ಸೃಜ್ಯ ವರ್ತತೆ ಕಾಮಕಾರತಃ ನ ಸ ಸಿದ್ಧಿಂ ಅವಾಪ್ನೋತಿ ನ ಸುಖಂ ನ ಪರಾಂ ಗತಿಂ ಅಂತ ಇಲ್ಲಿ ಕೃಷ್ಣ ಹೇಳಿದ್ದಾನೆ. ಯಾರು ಶಾಸ್ತ್ರವನ್ನ, ಶಾಸ್ತ್ರವಿಧಿಯನ್ನ ಯಾರು ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳೋದಿಲ್ಲ, ಶಾಸ್ತ್ರವನ್ನ ಯಾರು ಒಪ್ಪಿಕೊಳ್ಳೋದಿಲ್ಲ, ಅವರಿಗೆ ನಸ ಸಿದ್ಧಿಂ ಅವಾಪ್ನೋತಿ, ಸಿದ್ಧಿ ಸಿಗೋದಿಲ್ಲ, ನ ಸುಖಂ ಸುಖವೂ ಸಿಗೋದಿಲ್ಲ, ನ ಪರಾಂ ಗತಿಂ ಪರಮಗತಿಯೂ ಸಿಗೋದಿಲ್ಲ. ಇಲ್ಲಿ ಬಹಳ ಮುಖ್ಯವಾದ ಅಂಶ ಏನು ಅಂದ್ರೆ, ಆಧ್ಯಾತ್ಮಿಕತೆ, ಧಾರ್ಮಿಕತೆ ನಮ್ಮ ಜೀವನದಲ್ಲಿ ನಾವು ಸರಿಯಾದ ದಾರಿಯಲ್ಲಿ ಹೋಗಬೇಕಂದ್ರೆ ನಾವು ಅದನ್ನು ಶಾಸ್ತ್ರ ಮುಖೇನ ಹೋಗಬೇಕು, ಶಾಸ್ತ್ರಗಳು ಹೇಳಿದಂತೆ ಮಾಡಬೇಕು. ಶಾಸ್ತ್ರ ಅಂದ್ರೇನು? ಚತುರ್ವೇದಗಳು, 18 ಪುರಾಣಗಳು, 18 ಉಪಪುರಾಣಗಳು, ವೇದಾಂತ ಸಂಹಿತೆಗಳು, ಮಹಾಭಾರತ, ರಾಮಾಯಣ, ಹೀಗೆ ಎಲ್ಲ ಈ ವೇದವ್ಯಾಸರು ಬರೆದಂತಹ ಆ ಶಾಸ್ತ್ರಗಳು, ಆ ಶಾಸ್ತ್ರಗಳ ಮುಖಾಂತರ ಒಬ್ಬ ಜೀವನವನ್ನು ನಡೆಸಬೇಕು. ನಮ್ಮ ಆಧ್ಯಾತ್ಮಿಕ ಜೀವನ, ಭಗವದ್ಗೀತೆಯನ್ನು ಅರ್ಥ ಮಾಡಿಕೊಳ್ಳುವಂತಹ ರೀತಿ, ಯಾರನ್ನ ನಾವು ನಮ್ಮ ಜೀವನದಲ್ಲಿ ಆದರ್ಶರಾಗಿ ನಾವು ಅವರ ಆದರ್ಶವನ್ನು ನಮ್ಮ ಜೀವನದಲ್ಲಿ ಪರಿಪಾಲಿಸಬೇಕು ಅಂತ ನಾವು ಯೋಚನೆಯನ್ನು ಮಾಡ್ತೇವೆ, ಅದು ಶಾಸ್ತ್ರ ಮೂಲಕ. ಯಾರು ಶಾಸ್ತ್ರವನ್ನ ಪರಿಪಾಲನೆ ಮಾಡ್ತಿದ್ದಾರೆ ಅವರ ಆದರ್ಶದ ಮೂಲಕ ನಾವು ಬದುಕಬೇಕು. ಯಾರು ಶಾಸ್ತ್ರವನ್ನು ಓದೋದಿಲ್ಲ, ಶಾಸ್ತ್ರವನ್ನು ಪರಿಪಾಲನೆ ಮಾಡೋದಿಲ್ಲ, ಅವರು ಖಂಡಿತವಾಗಿಯೂ ಮುಂದೆ ದೈವಿ ಸ್ವಭಾವವನ್ನು ಹೊಂದೋದಿಲ್ಲ, ಆಸುರಿ ಸ್ವಭಾವದಿಂದ ವಿನಾಶಕ್ಕೆ ಒಳಗಾಗ್ತಾರೆ. ಇದು ಈ ಅಧ್ಯಾಯದ ಒಂದು ಸಂದೇಶ. ದೈವಿ ಸ್ವಭಾವ ಅಂದ್ರೇನು, ಆಸುರಿ ಸ್ವಭಾವ ಅಂದ್ರೇನು, ಆಸುರಿ ಸ್ವಭಾವದ ಲಕ್ಷಣಗಳೇನು, ಆಸುರಿ ಸ್ವಭಾವದಿಂದ ಹೊರಗೆ ಬಂದಿಲ್ಲ ಅಂದ್ರೆ ಏನಾಗ್ತದೆ, ಆಸುರಿ ಸ್ವಭಾವದಿಂದ ಹೊರಗೆ ಬರಲಿಕ್ಕೆ ಶಾಸ್ತ್ರಗಳ ಪ್ರಾಮುಖ್ಯತೆ ಏನು, ಇದಿಷ್ಟನ್ನ ಕೃಷ್ಣ ಈ ಅಧ್ಯಾಯದಲ್ಲಿ ತಿಳಿಸಿಕೊಟ್ಟಿದ್ದಾನೆ. ಈಗ ಅರ್ಜುನನ ಮನಸ್ಸಲ್ಲಿ ಒಂದು ಪ್ರಶ್ನೆ ಬರ್ತದೆ, ಹಾಗಾದ್ರೆ ಯಾರೊಬ್ಬರು ಶಾಸ್ತ್ರವನ್ನ ಆಚಾರ ಮಾಡ್ತಾ ಇಲ್ಲ, ಆದ್ರೆ ಒಳ್ಳೆಯ ನಂಬಿಕೆಯಿಂದ ತಮಗೆ ಏನು ಗೊತ್ತಿದೆಯೋ ಆ ನಂಬಿಕೆಯಿಂದ ಒಂದಷ್ಟು ಆಚಾರವನ್ನ ಮಾಡ್ತಾ ಇದ್ದಾರೆ, ಅವರಿಗೆ ಏನಾಗ್ತದೆ ಅನ್ನುವಂತಹ ಕುತೂಹಲಕಾರಿಯಾದಂತಹ ಪ್ರಶ್ನೆಯನ್ನು ಅರ್ಜುನ ಮುಂದಿನ ಅಧ್ಯಾಯದಲ್ಲಿ ಕೇಳ್ತಾನೆ. ಅದೇ ಮುಂದಿನ 17ನೇ ಅಧ್ಯಾಯದ ಭಗವದ್ಗೀತೆ, ಶ್ರದ್ಧೆಯ ಪ್ರಭೇದಗಳು. ಅಂತಹ ಶ್ರದ್ಧವಾನ್, ಶ್ರದ್ಧೆ ಇರುವವನಿಗೆ ಏನಾಗ್ತದೆ ಅನ್ನೋದನ್ನ ನಾವು ಮುಂದೆ ತಿಳ್ಕೊಳ್ಳೋಣ. ಹರೇ ಕೃಷ್ಣ.